ಯೂರೋಪ್ಯ ಮಹಾಕಾವ್ಯಗಳು ಮತ್ತು ನಮ್ಮ ಮಹಾಕಾವ್ಯಗಳಾದ ರಾಮಾಯಣ, ಮಹಾಭಾರತ ಇವನ್ನು ನಾನು ಹೋಲಿಸಿ ನೋಡಿದ್ದೇನೆ. ಪೀಠಿಕೆ ಪ್ರಸ್ತಾವನೆಯಲ್ಲಿ ಹೇಳುತ್ತಿದ್ದೇನೆ. ಯುರೋಪ್ಯ ಮಹಾಕಾವ್ಯಗಳಾದ ಇಲಿಯಡ್, ಒಡೆಸಿ, ಕರ್ತೃ ಹೋಮರ್ ಹೇಳ್ತಾನೆ, ಗಂಡಸರು, ಹೆಂಗಸರು, ಹೇಡಿಗಳು, ವೀರರು ವಿಧಿಯನ್ನು ದೂರ ಬಿಡಲಾರರು. ಹೋಮರ್ ಅವನ ಕಾವ್ಯವಸ್ತು ಟ್ರಾಯ್ ಮತ್ತು ಯುದ್ಧ ಪತನ, ಹೆಲನ್ ಆಫ್ ಟ್ರಾಯ್, ಒಂದು ಹೆಣ್ಣಿನಿಂದ ಟ್ರಾಯ್ ಪತನವಾಗ್ತದೆ. ಮಹಾಭಾರತದಲ್ಲಿ ಒಂದು ಹೆಣ್ಣಿನಿಂದ, ದ್ರೌಪದಿಯಿಂದ ಯುದ್ಧ ಆಗ್ತದೆ. ಹೆಣ್ಣಿನ ರೋಷ ಆದೀತ ದೇಶಕ್ಕೆ ಯಮಪಾಶ. ಈಗ ಸಾಕ್ರೆಟೀಸ್ 12ನೇ ಶತಮಾನದಲ್ಲಿ ಏನೇ ಹೇಳಿದ್ನೋ ಅದನ್ನು ನಾವು ಇವತ್ತು ಭಾರತದಲ್ಲಿ ನೋಡ್ತಾ ಇದ್ದೇವೆ. ಮೂರನೇ ಮಹಾಯುದ್ಧ ಆದರೆ ಏನು ಆಶ್ಚರ್ಯ ಇಲ್ಲ. ಕೇಳಿ ಏನು ಹೇಳ್ತಾನೆ ಅಂತ. ಅವುಗಳೆಲ್ಲ ಟ್ರಾಯ್ ಯುದ್ಧ, ಹೆಲನ್ ಆಫ್ ಟ್ರಾಯ್, ಟಾಲ್ಸ್ಟಾಯ್ನ ವಾರ್ ಅಂಡ್ ಪೀಸ್, ಇವೆಲ್ಲ ಪೂರ್ತಿ ಭಾಷಣಗಳಲ್ಲಿವೆ. ಆಡಿದ ಮಾತುಗಳಿಗೆ ಸಾವಿಲ್ಲವೆಂಬಂತೆ ತತ್ವಜ್ಞಾನಿ ಸಾಕ್ರಟೀಸ್ ಬರೆದಿಟ್ಟರೆ ಯಾರೋ ಬದಲಿಸಿ ಬಿಡುತ್ತಾರೆ ಅಂತ ಹೇಳ್ತಾನೆ. ಬದಲಿಸಿ ಈಗ ಮಹಾಭಾರತವನ್ನು, ರಾಮಾಯಣವನ್ನು ಹೇಳ್ತಾ ಇದ್ದಾರೆ, ಬರೆದಿಟ್ಟಿದ್ದನ್ನು. ಅದಕ್ಕೆ ಅವನು ಬರೆದಿಡಲಿಲ್ವಂತೆ. ಆದರೆ ಅವನ ಶಿಷ್ಯ
ಪ್ಲೇಟೋ
ಬರೆದಿಡ್ತಾನೆ ಅವನು ಹೇಳಿದ್ದನ್ನೆಲ್ಲ.
ಅಂದಿನ ಸಮಾಜದ ಅನೈತಿಕತೆ, ಸ್ವೇಚ್ಛಾಚಾರ, ಅತ್ಯಾಚಾರ ಇವುಗಳನ್ನು ಖಂಡಿಸಿ ನಾಟಕಗಳಲ್ಲಿ ರಾಜಕೀಯ ನಾಯಕರನ್ನು, ನಾಟಕಗಳಲ್ಲಿ ರಾಜಕೀಯ ನಾಯಕರನ್ನು, ಆಡಳಿತಾಧಿಕಾರಿಗಳನ್ನು, ಪ್ರತಿಷ್ಠಿತ ವ್ಯಕ್ತಿಗಳನ್ನು ವೈಯಕ್ತಿಕವಾಗಿ ಟೀಕಿಸುತ್ತಾ ಅವರೆಲ್ಲರ ದ್ವೇಷಕ್ಕೆ ಗುರಿಯಾಗುತ್ತಾನೆ. ಆಗ ಇದೆಲ್ಲ ಮಾಡಬೇಡಿ, ನಾಟಕದಲ್ಲಿ ತೋರಿಸಬೇಡಿ, ತೆರೆ ಮೇಲೆ ಅನೈತಿಕತೆ, ಸ್ವೇಚ್ಛಾಚಾರ, ಗಂಡು ಹೆಣ್ಣು ಭೇದ ಇಲ್ಲದೆ ಇರೋದು. ಅವನು ಎಂಥ ಆರೋಪ ಹೊರಿಸ್ತಾರೆ? ಅಥೆನ್ಸ್ನ ದೈವ ವಿರೋಧಿ, ಯುವಕ ಯುವತಿಯರನ್ನು ದುರ್ಮಾರ್ಗಕ್ಕೆ ಎಳೆಯುತ್ತಿದ್ದಾನೆ. ಅವರೇ ಮಾಡ್ತಾ ಇರೋದು. ಆದರೆ ಸಾಕ್ರೆಟೀಸ್ ಎಳೀತಿದ್ದಾನೆ. ಸುಳ್ಳು ಆಪಾದನೆ ತಾವೇ ಮಾಡ್ತಿರೋದು. ಏನು ಮಾತಾಡ್ತಾ ಇದ್ದಾರೆ, ಯಾರ ಮೇಲೆ ಆಪಾದನೆ ಹೊರಿಸ್ತಾ ಇದ್ದಾರೆ ನೋಡ್ತಾ ಇದ್ದೀರಾ. ಒಬ್ಬ ಒಳ್ಳೆ ನಾಯಕ ಬಂದ ಮೇಲೆ ಬರೀ ಸುಳ್ಳಿನ ಸರಮಾಲೆ. ಸತ್ಯ ಕಠೋರವಾಗಿರ್ತದೆ, ಅದು ದಿಗ್ಗನೆ ಎದ್ಬಿಡೆ ಏನು ಮಾಡ್ತದೆ ಹೇಳೋದಕ್ಕೆ ಬರೋದಿಲ್ಲ. ಅವನಿಗೆ, ಸಾಕ್ರೆಟೀಸ್ಗೆ ವಿಷಪ್ರಾಶನದ ಮರಣದಂಡನೆ ವಿಧಿಸ್ತಾರೆ. 12ನೇ ಶತಮಾನದಲ್ಲಿ ಸಾಕ್ರೆಟೀಸ್ ವಿಷಪ್ರಾಶನ ಮಾಡುವಾಗ ಏನೇ ಹೇಳ್ತಾನೆ, ಅದನ್ನೇ 21ನೇ ಶತಮಾನದ ಆಧುನಿಕತೆಯಲ್ಲಿ ಈಗ ತೆರೆಯಲ್ಲಿ ದೇಶದಲ್ಲಿ, ಭಾರತ ದೇಶದಲ್ಲಿ ಆದ್ಯಂತ ನಾವು ನೋಡ್ತಾ ಇದ್ದೇವೆ. ರಾಷ್ಟ್ರಕವಿ ಕುವೆಂಪು ಹೇಳ್ತಾರೆ, ಕುಮಾರವ್ಯಾಸನು ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು. ಈಗ ತ್ರೇತಾಯುಗ ದ್ವಾಪರ ಯುಗಗಳನ್ನೇ ಕಲಿಯುಗ ಮಾಡಿ ಭರತನ ತ್ಯಾಗ ತತ್ವ, ರಾಮನ ದೈವತ್ವವನ್ನು ನಿರಾಕರಿಸಿ ರಾಮ ಸ್ತ್ರೀ ವಿರೋಧಿ ಎಂದು, ರಾಮನು ಸೀತೆ ಕುಲಟೆ ಎಂಬ ಲೋಕಾಪವಾದಕ್ಕೆ ಅಂಜಿದನು. ಎರಡನೇ ಬಾರಿ ಸೀತೆಯನ್ನು ಮತ್ತೆ ಅಗ್ನಿ ಪರೀಕ್ಷೆಗೊಡ್ಡಿದನು. ಅವಳು ದೈವತ್ವಕ್ಕೆ ಇರುವ ಪವಾಡವನ್ನು, ಮಹಾಭಾರತದ ಕೃಷ್ಣನ ದೈವತ್ವವನ್ನು ರಾಮನಿಗೆ ಗೊತ್ತಿರ್ತದೆ.
ನನ್ನನ್ನು ಮಾತ್ರ ಮರ್ಯಾದ ಪುರುಷೋತ್ತಮ, ದೈವೋತ್ತಮ ಎಂದು ನನ್ನನ್ನು ನೋಡ್ತಾ ಇದ್ದಾರೆ, ಅವತಾರ ಪುರುಷ ಅಂತ. ಆದರೆ ಸೀತೆಯನ್ನು ತುಚ್ಛವಾಗಿ ಕಾಣ್ತಾ ಇದ್ದಾರೆ. ಲಂಕೆಯಿಂದ ನಾನು ಕರ್ಕೊಂಡು ಬಂದೆ ಅಂತ. ನನಗೆ ಗೊತ್ತು, ಆಂಜನೇಯನಿಗೆ ಗೊತ್ತು ಅಲ್ಲಿ ಅವಳು ಹೇಗಿದ್ಲು ಅಶೋಕವನದಲ್ಲಿ ಅಂತ, ಹೇಗೆ ತನ್ನ ಶೀಲ ಚಾರಿತ್ರತೆಯನ್ನು ಕಾಪಾಡಿಕೊಂಡಿದ್ಲು ಅಂತ. ಆದರೆ ಜನತೆಗೆ ಗೊತ್ತಾಗಲಿ, ನದಿ ಸಮುದ್ರದ ದಡದಲ್ಲಿ ರಾವಣನ ಸಂಹಾರ ಆದಮೇಲೆ ಸೀತೆಯನ್ನು ಅಗ್ನಿ ಪರೀಕ್ಷೆಗೆ ಒಡ್ತಾನೆ. ಅಲ್ಲಿ ಅವಳು ಅಗ್ನಿ ಪ್ರವೇಶ ಮಾಡಿದಾಗ ಇಬ್ಬರು ಸೀತೆಯರು ಬರ್ತಾರೆ. ಅಗ್ನಿದೇವ ಕರ್ಕೊಂಡು ಬರ್ತಾನೆ. ರಾಮನಿಗೆ ತಕೈರಾಶ್ಚರ್ಯದಿಂದ ನೋಡ್ತಾನೆ. ಒಬ್ಬಳು ಅಶೋಕವನದಲ್ಲಿದ್ದವಳು ವೇದವತಿ, ಮಾಯಾಸೀತೆ. ಸೀತೆಯನ್ನು ಪರಿಗ್ರಹಿಸ್ತಾನೆ ಅವಳ ಪಾವಿತ್ರ್ಯತೆಯಿಂದ. ಅಗ್ನಿ ದಹಿಸಲ್ಲ ಅವಳನ್ನು. ವೇದವತಿಯೊಂದಿಗೆ ಬರ್ತಾಳೆ. ಸೀತೆಯನ್ನು ಪರಿಗ್ರಹಿಸ್ತಾನೆ. ಆದರೆ ವೇದವತಿಯನ್ನು ಮದುವೆಯಾಗುವಂತ ಹೇಳ್ತಾಳೆ, ಸೀತೆನೇ ಹೇಳ್ತಾಳೆ, ಇಲ್ಲ, ನಾನು ಈಗ ಏಕಪತ್ನಿ ವ್ರತಸ್ಥ, ಮುಂದೆ ಶ್ರೀನಿವಾಸ ಕಲ್ಯಾಣ ಕಾಲದಲ್ಲಿ ಕಲಿಯುಗದಲ್ಲಿ ಆರಂಭದಲ್ಲಿ ನಡೆಯುತ್ತದೆ. ಆಗ ಈ ವೇದವತಿ ಪದ್ಮಾವತಿಯಾಗಿ ಹುಟ್ಟುತ್ತಾಳೆ, ಆಗ ನಾನು ವಿವಾಹ ಆಗ್ತೇನೆ ಅಂತ ಹೇಳ್ತಾನೆ, ವಾಗ್ದಾನವನ್ನು ನೀಡ್ತಾನೆ. ನೋಡಿ, ಸಾಕ್ರೆಟೀಸ್ ಏನು ಹೇಳಿದ್ನೋ, ಈ 21ನೇ ಶತಮಾನದ 25 ವರ್ಷಗಳು ಕಳೆಯಲಿವೆ, ಆಗಲೇ ನಾವು ಇದನ್ನು ನೋಡ್ತಾ ಇದ್ದೇವೆ. ಆದರೆ ಎಲ್ಲದಕ್ಕೂ ಒಂದು ಅಂತ್ಯ ಇದೆ. ಎಲ್ಲಿ ಅತ್ಯಂತ ಉಚ್ಚ ಸಂಸ್ಕೃತಿಯೋ ಅಲ್ಲಿ ಅಷ್ಟೇ ನೀಚ ಸಂಸ್ಕೃತಿ ಇರ್ತದೆ. ಅದಕ್ಕೆ ಭಾರತ ದೊಡ್ಡ ಉದಾಹರಣೆ ಆಗ್ತದೆ.
21ನೇ ಶತಮಾನದ ಆಧುನಿಕತೆಯಲ್ಲಿ ಈಗ ತೆರೆಯಲ್ಲಿ ಹೆಣ್ಣು ಗಂಡು ಭೇದ ಇಲ್ಲ. ಹೇಳೋದಕ್ಕೆ ಅಸಹ್ಯ ಆಗ್ತದೆ. ಹೆಣ್ಣು ಎದೆ ಕುಣಿಸೋದು, ಗಂಡು ಸೊಂಟ ಕುಣಿಸೋದು, ಸ್ಟೆಪ್ಸ್ ಹಾಕೋದು, ಸಾಹಿತ್ಯ ಅನ್ನೋದು ಇಲ್ಲೇ ಇಲ್ಲ. ಸಮಾಜ ಸುಧಾರಣೆ ಖಂಡಿತ ಇಲ್ಲ. ಅದು ನಮ್ಮ ಕೆಲಸ ಅಲ್ಲ. ನಾವು ಕೋಟಿಗಟ್ಟಲೆ ಹಾಕ್ತೀವಿ, ಕೋಟಿಗಟ್ಟಲೆ ಲಾಭ ಪಡಿಬೇಕು, ಅಷ್ಟೇ ನಮ್ಮದು ಉದ್ದೇಶ. ದೃಶ್ಯ ಮಾಧ್ಯಮದ ಏನಾಗಬೇಕು? ಇತಿಹಾಸ ರೋಗಗ್ರಸ್ತ ಕ್ಷೇತ್ರಗಳಿಗೆ ಪಥ್ಯವಾಗಬೇಕು, ಪುಣ್ಯಕ್ಷೇತ್ರಗಳು ಪುನಶ್ಚೇತನಗೊಳ್ಳಬೇಕು. ಇತಿಹಾಸ ರೋಗಗ್ರಸ್ತ ಸಮಾಜದ ಕ್ಷೇತ್ರಗಳಿಗೆ ಪಥ್ಯವಾಗಬೇಕು ಅಂತ ಮೋದಿಜಿ ಮಾಡ್ತಾ ಇದ್ದಾರೆ. ಪುಣ್ಯಕ್ಷೇತ್ರನ ಪುನಶ್ಚೇತನಗೊಳಿಸ್ತಾ ಇದ್ದಾರೆ. ಎಲ್ಲರಲ್ಲೂ ಪ್ರಜೆಗಳಲ್ಲಿ ಎಲ್ಲೆಲ್ಲೂ ದೈವಿಕ ಭಾವ ಅವರ ಅಂತರಂಗದಲ್ಲಿ ಉಂಟಾದರೆ ದೈವ ಮಾನವರಾಗ್ತಾರೆ, ಇಲ್ಲ ಹೋದರೆ ದಾನವರಾಗ್ತಾರೆ. ಮನುಜ ಸಂಕುಲ, ತ್ರಿಗುಣಾತ್ಮಕ ಪ್ರಪಂಚದಲ್ಲಿ ಮನುಜ ಸಂಕುಲ ಅಂತ ಒಂದು ಚಾಪ್ಟರ್ ಬರೆದಿದ್ದೇನೆ. ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚದಲ್ಲಿ ಮನುಜ ಸಂಕುಲ ಮೃಗ ಸಂಕುಲ ಆಗಬಾರ್ದು ಅಂತ ಬರೆದಿದ್ದೇನೆ. ಈಗೇನು ನೋಡ್ತಾ ಇದ್ದೀವಿ, ಮೃಗ ಸಂಕುಲ. ಕಾಶ್ಮೀರದ ಆಗ್ತಾ ಇರೋ ಹತ್ಯೆಯನ್ನು ನೋಡಿದ್ರೆ ಮೃಗ ಸಂಕುಲ ಆಗ್ತಾ ಇದೆ. ಎಲ್ಲದಕ್ಕೂ ಕೊನೆ ಇದೆ, ನೋಡ್ತಾ ಇರಿ.